ಹಲೋ, ನಮಸ್ಕಾರ ಎಲ್ಲರಿಗೂ, welcome to Kruthi's cooking channel. ಈ ವಿಡಿಯೋನಲ್ಲಿ ಸಂಜೆ ಹೊತ್ತು ಮಾಡ್ಕೊಂಡು ತಿನ್ಬೋದಾ ಅಂತ ಒಂದು ಸ್ನ್ಯಾಕ್ ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ. ಪೇಪರ್ ಅವಲಕ್ಕಿಯಿಂದ ಚುರುಮುರಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲು. ನೀವು ಚುರುಮುರಿ ಮಾಡೋದಕ್ಕೆ ಪುರಿನ ಉಪಯೋಗಿಸ್ತೀವಿ. ಪುರಿ ಬದಲಾಗಿ ನಾನು ಇಲ್ಲಿ ಪೇಪರ್ ಅವಲಕ್ಕಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಪೇಪರ್ ಅವಲಕ್ಕಿಯಿಂದ ಚುರುಮುರಿ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಮೂರು ಕಪ್ ಆಗೋಷ್ಟು ನಾನು ಪೇಪರ್ ಅವಲಕ್ಕಿನ ಇಟ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟು ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಸೊ ನಾನಿವಾಗ ಮಿಕ್ಸಿಂಗ್ ಬೌಲ್ ಒಳಗಡೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣಗೆ ಕಟ್ ಮಾಡಿರೋಂಥ ಒಂದು ದಪ್ಪದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ತೋತಾಪುರಿ ಮಾವಿನಕಾಯಿ ಈಗ ಸೀಸನ್ ಬಂದಿದೆಯಲ್ಲ, ಅದನ್ನು ತುರಿದು ಹಾಕ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕಟ್ ಮಾಡಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿನ ಕಮ್ಮಿ ಹಾಕ್ಕೊಳ್ಳಿ, ಈಗ ಅಚ್ಕಾರದ ಪುಡಿನೂ ಸಹ ಹಾಕ್ಕೊಂಡಿರ್ತೀರ, ನೋಡಿಕೊಂಡು ಟೇಸ್ಟ್ಗೆ ಖಾರ ಹೇಗೆ ಬೇಕು ಅಂತ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಇದಾ ಇದೆಲ್ಲ ಹಾಕ್ಕೊಂಡಿದ್ದಾದ ನಂತರ ಇಲ್ಲೊಂದ್ಸಲಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರೋಂಥ ಟೊಮೆಟೊನೂ ಸಹ ಸೇರಿಸ್ಕೋಬೋದು. ನಮ್ಮ ಮನೇಲೆಲ್ಲ ತೆಗ್ದಾಕ್ತಾರೆ ಅಂತ ನಾನಿಲ್ಲಿ ಅವಾಯ್ಡ್ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಮಾಡೋದಕ್ಕೆಲ್ಲ ಎಣ್ಣೆ ಯೂಸ್ ಮಾಡ್ತೀರಲ್ಲ, ಅದೇ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ನಿಂಬೆಹಣ್ಣು ರಸನ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ರಸನ ಹಿಂಡಿ ಹಾಕ್ಕೊಳ್ತಾ ಇದ್ದೀನಿ. ತೋತಾಪುರಿನೂ ತುರಿದು ಹಾಕ್ಕೊಂಡಿರ್ತೀರ, ನೋಡಿಕೊಂಡು ನಿಂಬೆಹಣ್ಣು ರಸನ ಹಾಕ್ಕೊಳ್ಳಿ. ತುಂಬ ಹುಳಿ ಬಂದ್ಬಿಟ್ರು ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಎಣ್ಣೆ ಹಾಗೆ ನಿಂಬೆ ರಸ ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ಎಣ್ಣೆ ಏನು ಹಾಕ್ತೀವಿ ಅದೇ ಈ ಚುರುಮುರಿಗೆ ಟೇಸ್ಟ್ ಕೊಡೋದು. ಸೊ ಇವೆಲ್ಲ ಹಾಕ್ಕೊಂಡಿದ್ದಾದ ನಂತರ ಒಂದು ಎರಡು ಮೂರು ಸೆಕೆಂಡು ಚೆನ್ನಾಗಿ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ನಾವೇನಿಲ್ಲಿ ಅವಲಕ್ಕಿನ ನಾನು ಮೊದಲೇ ತೋರಿಸಿದ್ನಲ್ಲ ಮೂರು ಕಪ್ನಷ್ಟು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಪೇಪರ್ ಅವಲಕ್ಕಿನ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಪೇಪರ್ ಅವಲಕ್ಕಿಗೆ ನಾವೇನೆಲ್ಲ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ್ವಲ್ಲ ಅದೆಲ್ಲ ಚೆನ್ನಾಗಿ ಕೋಟ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಏನು ಪೇಪರ್ ಅವಲಕ್ಕಿ ಹಾಕಿದ್ದೀನಿ, ಅದ್ರ ಬದಲಾಗಿ ಪೂರಿ ಹಾಕ್ಕೊಂಡ್ರೆ ಅದು ಚುರುಮುರಿ ಆಗುತ್ತಷ್ಟೇ. ಅದ್ರ ಬದಲಾಗಿ ನಾನಿಲ್ಲಿ ಪೇಪರ್ ಅವಲಕ್ಕಿ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಪುರಿಗೂ ಪೇಪರ್ ಅವಲಕ್ಕಿಗೂ ಏನಪ್ಪ ಡಿಫ್ರೆನ್ಸು ಅಂದರೆ, ಚುರುಮುರಿ ಮಾಡಿದಾಗ ಪುರಿ ಹಾಕ್ತೀರಲ್ಲ, ಅದು ತಕ್ಷಣ ತಿನ್ನಬೇಕು, ಅದು ಮೆತ್ತಗಾಗ್ಬಿಟ್ರೆ ಆಮೇಲೆ ತಿನ್ನೋದಕ್ಕಾಗಲ್ಲ. ಆದರೆ ಪೇಪರ್ ಅವಲಕ್ಕಿ ಮೆತ್ತಗಾಗ್ಬಿಟ್ರು ತಿನ್ಬೋದು, ಈಗ ಸಡನ್ನಾಗಿ ಕಲಸಿ ಈಗಲೂ ತಿನ್ಬೋದು, ಎರಡರಲ್ಲೂ ಟೇಸ್ಟ್ ಚೆನ್ನಾಗಿ ಕೊಡುತ್ತಿದ್ದು. ಅದೊಂದು ಸ್ಪೆಷಾಲಿಟಿ ಅಷ್ಟೇ ಪೇಪರ್ ಅವಲಕ್ಕಿನಲ್ಲಿ. ಅದಾದ ನಂತರ ನಾನಿಲ್ಲಿ ಒಂದು ಅಥವಾ ಅರ್ಧ ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ಸರ್ವ್ ಮಾಡೋದಕ್ಕಿಂತ ಮುಂಚೆ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಈ ಪೇಪರ್ ಅವಲಕ್ಕಿಯಿಂದ ಮಾಡತ್ತೀವಲ್ಲ, ಅದು ಆ ಚುರುಮುರಿಗೆ ಮಾತ್ರ ಸಕ್ಕರೆನ ಆ್ಯಡ್ ಮಾಡಬೇಕು, ಪುರಿಗೆ ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಪೇಪರ್ ಅವಲಕ್ಕಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸಕ್ಕರೆ ಆ್ಯಡ್ ಮಾಡಿದ್ರೆ. ಅದಾದ ನಂತರ ನಾನಿಲ್ಲಿ ಮೂರು ಮೂರು ಅಥವಾ ನಾಲ್ಕು ಥರ ಮಿಕ್ಸ್ಚರ್ಗಳನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಅಥವಾ ಎರಡು ರೀತಿ ಮಿಕ್ಸ್ಚರ್ನ ಸಹ ಆ್ಯಡ್ ಮಾಡ್ಬೋದು, ಇಲ್ಲ ಆ್ಯಡ್ ಮಾಡ್ದೇನೂ ಹಾಗೆ ಸಹ ಮಿಕ್ಸ್ ಮಾಡಿ ನೀವು ಸರ್ವ್ ಮಾಡೋದಕ್ಕೆ ಕೊಡ್ಬೋದು.
ಸೊ ಒಂದು ಮೂರಿಂದ ನಾಲ್ಕು ರೀತಿಯಾದಂಥ ಮಿಕ್ಸ್ಚರ್ನ ಒಂದೊಂದು ಸ್ಪೂನಷ್ಟು, ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಕಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮೊದಲೇ ಹೇಳಿದಾಗೆ ಈ ಥರ ಮಿಕ್ಸ್ಚರ್ ಇಲ್ಲದೇ ಇದ್ರೂ ಹಾಗೆ ಮಿಕ್ಸ್ ಮಾಡಿನೂ ಸಹ ತಿನ್ಬೋದು, ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದು ಮಕ್ಕಳೆಲ್ಲ ಬೇಕು ಅಂತ ಹೇಳೋದ್ರಿಂದ ನಾನಿಲ್ಲಿ ಮಿಕ್ಸ್ಚರ್ನ ಆ್ಯಡ್ ಮಾಡಿ ಅವ್ರ ಕೆಳಗೆ ಇಲ್ಲಿ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ. ಹಾಗೆ ನಾನು ಸಹ ಹಾಕ್ಕೊಂಡು ತಿಂತಾಯಿದ್ದೀನಿ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಪೇಪರ್ ಅವಲಕ್ಕಿಯಿಂದ ಈ ರೀತಿಯಾದ ಚುರ್ಮುರಿ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ಮಕ್ಕಳಿಗೆಲ್ಲ ಕೊಟ್ಟು ನಾನು ಸಹ ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಟೀ ಟೈಮು ಅಥವಾ ಟೀ ಕಾಫಿ ಟೈಮಲ್ಲಿ ಸಂಜೆ ಹೊತ್ತು ಅದ್ರ ಜೊತೆಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಪೇಪರ್ ಅವಲಕ್ಕಿಯಿಂದ ಚುರ್ಮುರಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಲಾಸ್ಟಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.